ಬೋರ್ಡ್ ಮಾಡಿಸಿ ಸಾವಿರ ಸಾವಿರ ಬಂದ.
ಸರಿ.
ಯಾರು ಜಮೀನು ಉಳ್ತಾ ಇದ್ರು ನನ್ನ ಹತ್ರ ಬಂದಿದ್ರು.
ಸರಿ.
ನಾನು ಅವ್ರಿಗೆ ಹೇಳಿದ್ದೀನಿ, ನೋಡಪ್ಪ, ನೀನು ದರಖಾಸ್ತು ನೋಡುವ ಮುಂದಕ್ಕೆ, ಈಗಂತೂ ಸದ್ಯಕ್ಕೆ ದರಖಾಸ್ತಲ್ಲಿ ಮಂಜೂರಾತಿ ಮಾಡೋಕ್ಕಾಗಲ್ಲ. ನಿನಗೂ ಗೊತ್ತು, ನನಗೂ ಗೊತ್ತು. ಉಳ್ಕಂದ್ರೆ ಸರ್ಕಾರಕ್ಕೆ ಉಳ್ಕೋಬೇಕು.
ಸರಿ.
ಯಾವನಾರ ಸಾಹೇಬ್ರ ಹೆಸರಿಗೆ ಮಾಡಿದ್ರೆ, ಯಾವನ್ ಮಾಡಿರ್ತೀರಿ ಅವನಿಗೆ ನೇಣು ಹಾಕೋದು ಗ್ಯಾರಂಟಿ. ಇವತ್ತು ಇಲ್ಲಿ ಇಷ್ಟು ಜನ ಮುಂದ್ಗಡೆ ಹೇಳಿದ್ದೀನಿ, ಹುಷಾರು.
ಸರಿ.
ಜಾಸ್ತಿ ಆಗವೆ, ತುಂಬ ತುಂಬ ಜಾಸ್ತಿ ಆಗವೆ. ಇನ್ಮೇಲೆ ನಿಮ್ಮ ತಹಸೀಲ್ದಾರ್ ಮೇಲೆ ಇಬ್ಬರ ಮೇಲೆ.
ಅದೇ ಕಾಂಪೌಂಡ್ ಏನಾದ್ರು ಅಲ್ಲಿ ಗಂಟ ಅಳ್ತೆ ಇತ್ತು ಸರ್ ಅದು ಫಸ್ಟು.
ಪೂರ್ತಿ ಅಲ್ಲಿಗಂಟ ಹೇಳೋದು.
ಈಗ ಅವ್ರು ಯಾರೋ ಸಾಬ್ರ ತಗೋತಾರಂತ ಆ ಜಾಗನ ಅಲ್ಲಿ ಕೊಡ್ಸಿ ಅವ್ರಿಗೆ ಅನುಕೂಲ ಮಾಡೋದು ಮಾಡ್ತಾವ್ರ ಅಲ್ಲಿ.
ಪೂರ್ತಿ ಅದು ಅಲ್ಲಿಗಂಟ ಕಾಂಪೌಂಡ್ ಗಂಟ ಅಳತೆ. ಹಿಂದೆ ಅಳತೆ ಮಾಡಿ ಕಾಂಪೌಂಡ್ ಗಂಟು
ಅದನ್ನ ಸ್ವಲ್ಪ
ಹೇಳು, ಯಾವನ್ ಯಾವನ್ ಅಳತೆ ಮಾಡ್ತಾನೆ, ಯಾವನ್ ಮಾಡ್ತಾನೆ,
ಬಿಟ್ಟರೆ ಕಾಂಪೌಂಡ್
ಹೆಂಗ್ ಬೇಕೋ ಅಷ್ಟು ಮಾಡ್ಕೊಳ್ಳಿ.
ಯಾರೋ ಯಾವನ್ ಸರ್ವೇರೋ ಅವ್ನಿಗೆ ಹೇಳು ಸೀರಿಯಸ್ ಆಗಿ.
ಪೂರ್ತಿ ಅಳತೆ ಗಂಟು ಸರಿ ಅಣ್ಣ.
ಸರ್ಕಾರಿ ಜಮೀನ ವಿರೋಧ ಬರ್ಕೊಡಕ ಇರೋದು.
ಪಕ್ಕದಲ್ಲೂ ದಾರಿ ಆದ ಕಣ ಹೋಗ್ತೆ, ಆ ದಾರಿ ಬೇಕು ಬೇರೆ ದಾರಿ ಬೇಕು.
ಮಾತಾಡೋ ಯಾಕೆಲ್ಲ ಮಾತಾಡಿ.
ಹಿಂದೆ ಆಗದ ಹಿಂದೆ ಕಾಂಪೌಂಡ್ ಗಂಟು ರೋಡ್ ಅದು ಅದು ಇದು.